Hi hello friends, good morning. Kannadati Niha vlogs, welcome back to my channel. Friends, ಇದು ಮಾರ್ನಿಂಗ್ ನೋಡಿರಿ. ಮಾರ್ನಿಂಗ್ ಟಿಫನಿಗೆ ನಾನು ಒಗ್ಗರಣೆ ಮಾಡಿದ್ದೆ. ನನ್ನ ಮಗಳಿಗೆ ಒಗ್ಗರಣೆ ಅಂದರೆ ಭಾಳ ಫೇವ್ರೇಟ್ ರೀ, ಅದಕ್ಕೆ ಮಾಡಿಕೊಟ್ಟಿದ್ದೆ. ಜಳಕ ಮಾಡಿ ಕುಂತಿದ್ಲು, ಇನ್ನೂ ಯೂನಿಫಾರ್ಮ್ ಹಾಕ್ಕೊಂಡಿದ್ದಿಲ್ಲ. ಯೂನಿಫಾರ್ಮ್ ಆಮೇಲೆ ಹಾಕ್ಕೋತೀನಿ, ಲೇಟ್ ಆಗುತ್ತಾ, ಲೇಟಾಗಿ ಹೋಗೋದಲ್ಲ. 9:15ಕ್ಕೆ ಬರ್ತದೆ. ಜಲ್ದಿನೇ 7 ಗಂಟೆ ಏನು 8 ಗಂಟೆ ಆಗಿತ್ತು ರೀ ಆಕಿ ಸ್ನಾನ ಮಾಡಿದಾಗ. ಟಿಫನ್ ಮಾಡಿಕೊಟ್ಟೆ, ಟಿಫನ್ ಮಾಡಿದ್ಲು. ಆಮೇಲೆ ಇದು ಮಧ್ಯಾಹ್ನ ನೋಡಿರಿ, ಸ್ಕೂಲಿಂದ ಬಂದಿದ್ಲಾಗಲೇ. ಸ್ಕೂಲಿಂದ ಬಂದ ತಕ್ಷಣ ಊಟ ಅಲ್ಲೇ ಬಾಕ್ಸ್ ತೊಗೊಂಡು ಹೋಗಿರ್ತಾಳಲ್ರಿ, ಅಲ್ಲೇ ಮಾಡಿ ಬಂದಿರ್ತಾಳೆ. ಅಡುಗೆ ಮಾಡತ್ತೀನಿ ರೀ ನಾನೀಗ. ಈಗ ನಮ್ಮ ತವ್ರ ಮನೆಯವರು ಶೇಂಗಾ ಕೊಟ್ಟು ಕಳಿಸಿದ್ರು. ಶೇಂಗಾ ಸುಲಿಯಕತ್ತೀರ ನೋಡಿರಿ ಇವರಿಬ್ಬರು. ಶೇಂಗಾ 2 ಚೀಲ ಕೊಟ್ಟು ಕಳ್ಸ್ಯಾರ ರೀ. ಇನ್ನೊಂದು ಚೀಲ ಈ ಕಡೆ ಐತಿ, ಇದು ಖಾಲಿ ಆಗಕ್ಕೆ ಬಂದೈತೆ ರೀ ಒಂದು ಚೀಲ. ನಮ್ಗೆ ಏನು ಬೇಕಂದ್ರೆ ಎಲ್ಲ ಅವರ ಕೊಟ್ಟು ಕಳಿಸ್ತಾರೆ. ಹೆಣ್ಮಕ್ಳಿಗೆ ತವ್ರ ಮನೆ ಇರ್ಬೇಕಂತಂದು ಅಂತಾರಲ್ರಿ, ಕಷ್ಟಕ್ಕೆ ಸುಖಕ್ಕೆ ಎಲ್ಲದಕ್ಕೂ ತವ್ರ ಮನೆನೇ ಬೇಕಾಗ್ತೈತೆ ನೋಡಿರಿ. ಪ್ರತಿಯೊಂದನ್ನು ನಮ್ಮ ತವ್ರ ಮನೆಯವ್ರು ಕಟ್ಟು ಕಳಿಸ್ತಾರೆ ರೀ. ಕಾಳು ಎಲ್ಲ ಮಡ್ಕೆ ಕಾಳು, ಹೆಸ್ರು ಕಾಳು, ಅಲಸಂದೆ ಕಾಳು, ಶೇಂಗಾ, ಜೋಳ, ಗೋಧಿ, ಹಿಟ್ಟು ಖಾಲಿ ಆದ್ರೆ ಹಿಟ್ಟು ಕೂಡ ಹಾಕ್ಸಿ ಕಳಿಸ್ತಾರೆ. ಅದು ಒಂದು ನನಗೆ ಭಾಳ ಖುಷಿ ಆಗ್ತೈತೆ ರೀ. ಇವಾಗ ಮಧ್ಯಾಹ್ನ ನೋಡಿರಿ, ನಾನು ಟೊಮೊಟೊ ಗೊಜ್ಜು ಮಾಡತ್ತೀನಿ ರೀ. ಟೊಮೊಟೊ ಗೊಜ್ಜು ಮತ್ತು ಅಕ್ಕಿ ರೊಟ್ಟಿ ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿ ಆಗ್ತೈತಿ ಅದು. ಅದಕ್ಕೋಸ್ಕರ ನಾನು ಟಮಾಟೆ ಜಾಸ್ತಿ ಇದ್ವಲ್ಲ, ಅದು ಮಾಡಿದ್ದಿಲ್ಲ ರೀ, ಭಾಳ ದಿನ ಆಗಿತ್ತು. ಅಕ್ಕಿ ಹಿಟ್ಟು ಐತಲ್ಲ, ಅದಕ್ಕೋಸ್ಕರ ಅಕ್ಕಿ ರೊಟ್ಟಿ ಮತ್ತು ಟೊಮೊಟೊ ಗೊಜ್ಜು ಮಾಡ್ಬೇಕಂತಂದು ಮಧ್ಯಾಹ್ನಕ್ಕೆ ಮಾಡಾಕತ್ತೀನಿ ರೀ. ಟಮಾಟಿ ಒಂದು 5ರಿಂದ 6 ಟೊಮೊಟೊ ತೊಗೊಂಡೀನಿ ರೀ, ಮೀಡಿಯಮ್ ಸೈಜು. ಆಮೇಲೆ ಒಂದು ಆನಿಯನ್ನು, ಒಂದು ಸಣ್ಣ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಅದೆಲ್ಲ ಕಟ್ ಮಾಡಿಕೊಂಡು. ಇನ್ನೊಂದು, ನಾನು ಟಮಾಟಿ ಕಟ್ ಮಾಡಬೇಕಾದ್ರೆ ನಾನು ಅದು ಬೀಜನ ಕಡಿತೈತೀನಿ ರೀ. ಯಾಕಂದ್ರೆ ಕಿಡ್ನಿ ಸ್ಟೋನ್ ಅಂತಂದು ಆಕಾವಂತ್ರಿ ಅದು ಬೀಜದಿಂದನ. ಅದಕ್ಕೆ ನಾನು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ಬೀಜ ತೆಗೆದು ನಾನು ಕಟ್ ಮಾಡ್ತೀನಿ ರೀ. ಟೇಸ್ಟ್ ಕೂಡ ಸೇಮ್ ಟೇಸ್ಟ್ ಇರ್ತೈತಿ, ಟೇಸ್ಟ್ ಏನು ಚೇಂಜ್ ಆಗಂಗಿಲ್ಲ. ಬೀಜ ತೆಗೆಯೋದ್ರಿಂದ ಏನು ಟೇಸ್ಟ್ ಹೋಗ್ತೈತೆ ಅಂತಾರೆ, ಟೇಸ್ಟ್ ಏನು ಹೋಗಂಗಿಲ್ಲ ರೀ. ನಾನೆಲ್ಲ ಬೀಜ ಕ್ಲೀನಾಗಿ ತೆಗ್ದನ ಅಡುಗೆ ಮಾಡ್ತೀನಿ ರೀ. ನೋಡಿರಿ, ನಾನೆಲ್ಲ ಕಟ್ ಮಾಡ್ಕೊಂಡಿರೋ ಎಲ್ಲ ಒಂದು ಸೈಡ್ಗೆ ಇಟ್ಟೀನಿ. ಆಮೇಲೆ ಎಣ್ಣೆ ಕಾಯಕಿಟ್ಟೀನಿ. ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ ಅವೆಲ್ಲ ಚಟಪಟ ಅಂದಮೇಲೆ ನಾನು ಫಸ್ಟು ಬೆಳ್ಳುಳ್ಳಿ ಹಾಕ್ಕೊತೀನಿ ರೀ. ಪ್ರತಿ ಎಲ್ಲರೂ ಏನು ಮಾಡ್ತಾರೆ, ಇದು ಫುಲ್ ಅದು ಗೊಜ್ಜು ರೆಡಿ ಆದಮೇಲೆ ಅದು ಜಜ್ಜಿರೋದು ಇದು ಬೆಳ್ಳುಳ್ಳಿನ ಹಾಕ್ತಾರೆ. ನಾನು ಫಸ್ಟ್ ಹಾಕ್ತೀನಿ ರೀ. ಅದು ಚೆನ್ನಾಗಿ ಫ್ರೈ ಆಗಿರ್ತೈತಿ. ಅದು ಮೊದಲೆಲ್ಲ ನಾನು ಫಸ್ಟ್ ಟೊಮೊಟೊದೆಲ್ಲ ಅದು ಫ್ರೈ ಆದಮೇಲೆ ಲಾಸ್ಟಿಗೆ ಅದು ಬೆಳ್ಳುಳ್ಳಿ ಹಾಕ್ತಿದ್ದೆ. ಇವಾಗ ಟೂ ಟೈಮ್ ಆತು ರೀ, ನಾನು ಫಸ್ಟ್ ಬೆಳ್ಳುಳ್ಳಿ ಹಾಕಾಕತ್ತೀನಿ. ಇದು ಒಂಥರ ಚೆನ್ನಾಗಿರ್ತೈತಿ ರೀ ಟೇಸ್ಟ್, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಆಮೇಲೆ ಅದು ಟೊಮೊಟೊ ಗೊಜ್ಜು ಸ್ಮೆಲ್ ಬರ್ತೈತಲ್ಲ ರೀ, ಒಂಥರ ಚೆನ್ನಾಗಿ ಇದು ಆ ಥರ ಅದು ಸ್ಮೆಲ್ ಬಂತಂದ್ರೆ ಬಿಸಿ ಅನ್ನ, ತುಪ್ಪ, ಆಮೇಲೆ ಟೊಮೊಟೊ ಗೊಜ್ಜು ಹಾಕ್ಕೊಂಡು ತಿನ್ಬೇಕು ಅನಿಸ್ತೈತಿ. ಅಷ್ಟು ಟೇಸ್ಟ್ ಇರ್ತೈತಿ ಟೊಮೊಟೊ ಗೊಜ್ಜು. ಅವರು ಶೇಂಗಾ ಸುಲಿಯಾಕತ್ಯಾರ ಈಗ. ಚಟ್ನಿ ಪುಡಿ ಖಾಲಿ ಆಗಿತ್ತಲ್ಲ, ಅದಕ್ಕೋಸ್ಕರ ನಾನೇ ಸುಲಿಬೇಕಂತ ಅಂದ್ಕೊಂಡಿದ್ದೆ. ಮತ್ತು ನಾನು ಈ ಕಡೆ ಅಡುಗೆ ಮಾಡೋಕೆ ಬಂದೆನಲ್ರಿ, ಅವರು ಸುಲಿಯಾಕತ್ಯಾರ. ನಮಗೇನು ಸ್ವಲ್ಪ ಆದರೆ ಸಾಕು, ಮತ್ತೆ ಖಾಲಿ ಆದ್ರೆ ಮತ್ತೆ ಸುಲ್ಕೊಳಕ್ ಬರ್ತೈತಿ. ಅವು ಒಡ್ಕೊಂಡು ಇಟ್ಕೊಂಡ್ರೆ ಒಂಥರ ಇದಾಗಿಬಿಡ್ತಾವೆ ಅವು. ಜಾಸ್ತಿ ಜಾಸ್ತಿ ಒಡ್ದು ಇಟ್ಕೊಂಗಿಲ್ಲ ಅವು, ಚೀಲದಾಗ ಇರ್ತಾವೆ ಅವು. ಚೀಲದ ಶೇಂಗಾ ಅದು ಸುಲಿಲಾರ್ದು ಶೇಂಗಾ ಆತಂದ್ರೆ ಏನಾಗಂಗಿಲ್ಲ ರೀ ಅವು. ಕಾಳಾದ್ರೆ ಅವು ಭಾಳ ದಿನ ಇಟ್ಟರೆ ಒಂಥರ ಅದು ಜೀಡ್ ಎತ್ತಂಗೆ ಆಗಿಬಿಡ್ತಾವೆ ಅವು. ನೋಡಿರಿ, ನಾನೆಲ್ಲ ಎಣ್ಣೆ ಕಾದಿತ್ತಲ್ಲ, ಗೊಜ್ಜು ರೆಡಿ ಆಯ್ತು ರೀ. ಇವಾಗ ರೊಟ್ಟಿ ಮಾಡಕತ್ತೀನಿ ನೋಡಿರಿ. ರೊಟ್ಟಿ ಮಾಡಿಟ್ಟಿನಿ ರೀ ಆಗಲೇ ಒಂದು ಮೂರೇನು ನಾಲ್ಕು ರೊಟ್ಟಿ ಇದಾವೆ ರೀ. ಲಾಸ್ಟಿಗೆ ಅದು ಅವ್ರು ಊಟ ಮಾಡಿದ್ದು ರೀ, ಅದು ನನಗೆ ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ಲ ರೀ, ರೋಸ್ಟಾಗಿ ಬೆನ್ಸ್ಕೋಬೇಕಂತಂದು ನಾನು ಮಾಡ್ಕೊಳಕತ್ತಿದ್ದೆ. ಆಯ್ತು ರೀ, ಹಿಟ್ಟಾಯ್ತು, ರೊಟ್ಟಿ ಹಿಟ್ಟಾಯ್ತು. ನಾನು ಊಟ ಮಾಡಾಕತ್ತೀನಿ ನೋಡಿರಿ ಇಲ್ಲಿ. ನೋಡಿರಿ, ಇದು ಶೇಂಗಾ ಚಟ್ನಿ, ಆಮೇಲೆ ಟೊಮೊಟೊ ಗೊಜ್ಜು, ಅಕ್ಕಿ ರೊಟ್ಟಿ. ನೋಡಿರಿ, ರೋಸ್ಟಾಗಿ ಅದು ನಾನೇ ಮಾಡ್ಕೊಂಡೇನಿ ರೀ ಅದು. ಅದು ಒಂಥರ ಟೇಸ್ಟ್ ಇರ್ತೈತಿ. ಓಕೆ ಫ್ರೆಂಡ್ಸ್, ನೋಡಿರಿ, ಇವತ್ತಿನ ವ್ಲಾಗ್ ಇಷ್ಟಿದೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.